ಬೇಂದ್ರೆಯವರು ಕಥೆಯ ಬಗ್ಗೆ ಒಂದು ಮಾತು ಹೇಳ್ತಾರೆ, ನನಗೆ ಭಾಳ ಇಷ್ಟವಾದ ಮಾತದು. ನಾನು ಭಾವನಾ ಅಂತ ಒಂದು ಪತ್ರಿಕೆ ಎಡಿಟ್ ಮಾಡ್ತಿದ್ದೆ ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಅದರ ಮೊದಲ ಸಂಚಿಕೆಯಲ್ಲಿ ಕೋಟ್ ಮಾಡಿದ್ದೆ. ಬೆಳಿಗ್ಗೆ ಅದನ್ನು ಹುಡುಕಿ ತೆಗೆದೆ. ಈ ಜಗದಲ್ಲಿ ಒಂದೇ ಕತೆ ಹಲವು ರೂಪ ತಾಳಿ ಆಟವಾಡುತ್ತದೆ. ಈ ಎಲ್ಲ ಕತೆಗಳ ಹಿಂದೆ ಒಂದು ಕಥೆ ಇದೆ, ಅದು ಮಾಯಾಕತೆ. ಅದರ ರೂಪಗಳು ಅನಂತ ಅಂತ. ಅಂದರೆ ಬದುಕೇ ಒಂದು ದೊಡ್ಡ ಕಥೆ. ನಾವೇನು ಬರೆಯೋದಾದರೂ ಉಪಕಥೆಗಳನ್ನು ಮಾತ್ರ. ಈಗ ಕೀರ್ತನಕಾರರು ಏನೋ ಹೇಳುವಾಗ ಉಪಕಥೆಗಳನ್ನು ಹೇಳ್ತಾರೆ, ಸಣ್ಣ ಸಣ್ಣದು. ಆ ಉಪಕಥೆಗಳ ಮೂಲಕ ಒಂದು ದೊಡ್ಡದಾದಂತಹ ಒಂದು ಮನೋಭೂಮಿಕೆಯನ್ನು ಅವರು ಸೃಷ್ಟಿಸಿಕೊಡ್ತಾರೆ. ನಮ್ಮೆಲ್ಲ ಕಥೆಗಾರರು ನಾವು ಬರೆಯಬಹುದಾದದ್ದು ಉಪಕಥೆಗಳನ್ನು ಮಾತ್ರ. ಹೀಗಾಗಿ ಆ ಕಥೆಗಳನ್ನು ಮುಗಿಸೋದು ಕಷ್ಟ ಆಗುತ್ತೆ. ನಾನಂತೂ ಕತೆ ಮುಗಿಸೋದೇ ಇಲ್ಲ, ಅರ್ಧಕ್ಕೆ ಬಿಟ್ಬಿಡ್ತೀನಿ. ಅದಕ್ಕಾಗಿ ತುಂಬ ಜನ ನನಗೆ, ಏನು ಸರ್ ನಿಮ್ಮ ಕತೆ ಕೊನೆಗೇನಾಯಿತು ಅಂತ. ನನಗೆ ನನ್ನ ತಾಯಿಯವ್ರು ನೆನಪಾಗ್ತದೆ. ನಮ್ಮ ತಾಯಿ ಯಾವುದೇ ಪುಸ್ತಕ ಕೊಟ್ಟರು, ಯಾವುದೇ ಕತೆ ಕೊಟ್ಟರು, ಅಥವಾ ಯಾವುದೇ ಒಂದು ಮ್ಯಾಗ್ಝಿನ್ನಲ್ಲಿ ಕತೆ ಇದ್ದರು, ಮೊದಲು ಲಾಸ್ಟ್ ನಾಲ್ಕು ಪ್ಯಾರ ಹೊಡ್ಕೊಂಡ್ಬಿಡ್ತಿದ್ರು. ಯಾಕೆಂದರೆ ಆಮೇಲೆ ಟೆನ್ಷನ್ ಬೇಡ ಅಂತೆ. ಯಾರು ಸಾಯ್ತಾರೆ, ಯಾರು ಬದುಕ್ತಾರೆ, ಓಡೋಗ್ತಾರೋ ಮದುವೆ ಆಗ್ತಾರೋ, ಇವೆಲ್ಲ ಮೊದಲೇ ಗೊತ್ತಾಗ್ಬಿಡ್ಬೇಕು ಅವಳಿಗೆ. ನಮ್ಮೂರಲ್ಲಿ ಒಂದು ಲೈಬ್ರರಿ ಇತ್ತು. ಆ ಲೈಬ್ರರಿಲೂ ಹಾಗೆ ತುಂಬ ಡೇಂಜರಸ್ ಇತ್ತು ಅದು. ಆ ಪುಸ್ತಕಗಳಲ್ಲೆಲ್ಲ, ಆ ಪತ್ತೆದಾರಿ ಕಾದಂಬರಿಗಳಲ್ಲೆಲ್ಲ ಕೊನೆ ಪುಟಾನೇ ಹರಿದ್ಬಿಟ್ಟಿರ್ತಿದ್ರು. ಕೊಲೆಗಾರ ಯಾರು ಅಂತ ನಾವು ಸತ್ತರೂ ಗೊತ್ತಾಗೋದಿಲ್ಲ ನಮಗೆ. ಎಂಥ ದುಷ್ಟರಿರಬೇಕು ನೋಡ್ರಿ ಅವರು. ಅಥವಾ ಮೊದಲನೇ ಬರೆದಿಟ್ಟದು ಶ್ರೀ ಏನು ಏನು ಶ್ರೀರಾಮನು ಕೊಲೆಗಾರ ಅಂತ ಫಸ್ಟ್ ಪುಟದಲ್ಲಿ ಬರೆದಿಟ್ಟು. ಅಂದರೆ ಮನುಷ್ಯನ ವಿಕೃತಿನೂ, ಅಂದರೆ ಅದೊಂಥರ ಕಥನದ ಒಂದು ತಾರ್ಕಿಕ ಅಂತ್ಯ ಅಂತೆಲ್ಲ ನಾವು ಮಾಡ್ಕೊಂಡಿರೋದು. ಹಾಗೆ ನೋಡಿದ್ರೆ ನಮ್ಮ ಬದುಕಿಗೆ ಸ್ಟ್ರಕ್ಚರ್ ಇಲ್ಲ, ನಮ್ಮ ಬದುಕು ಅಸಾಹಿತ್ಯಿಕವಾದದ್ದು. ಅದಕ್ಕಾಗಿ ಅದು ಇಂಟ್ರೆಸ್ಟಿಂಗು. ಬದುಕು ಸಾಹಿತ್ಯಿಕವಾಗಿದ್ದರೆ, ಬದುಕು ಸ್ಟ್ರಕ್ಚರ್ಡ್ ಆಗಿದ್ದರೆ would would not be interested. ನಮ್ಮ ನಾಳೆ ಏನು ಅಂತ ಗೊತ್ತಿಲ್ಲ, ಅದಕ್ಕಾಗಿ ಇವತ್ತು ಖುಷಿಯಲ್ಲಿದ್ದೀವಿ ನಾವು. The most enigmatic tomorrow is the inspiration for today. ನಾಳೆ ಏನು ಅಂತ ನಮಗೆ ಗೊತ್ತಿಲ್ಲದಿರೋದೇ the most enigmatic ನಾಳೆ ಇದೆಯಲ್ಲ ಟುಮಾರೋ, ಅದು ನಮ್ಮ ಇವತ್ತಿಗೆ ಒಂದು ಪ್ರೇರಣೆ. ಅದೇನೂ ಇರಬಹುದು. ಅದಕ್ಕಾಗಿ ಮನುಷ್ಯ ಕಥೆಗಳನ್ನು ಬರೀತಾನೆ, ಏನೇನೋ ವಿಷಯಗಳನ್ನು ಹುಡುಕ್ತಾನೆ, ಆ ಮೂಲಕ ಒಂದು ಹೊಸ ಕಿಟಕಿಗಳನ್ನು ಶೋಧಿಸ್ತಾನೆ.